ಸರ್ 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 ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್.
ಹಾಂ ಹಾಂ
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರ್ತಾರೆ. ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನೇರವಾಗಿ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ತೋರ್ತೀನಿ ಆರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹತ್ತು ಹನ್ನೊಂದು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನಾನು ತೋರ್ತೀನಿ ನೋಡಿ. ಬರ್ತಕ್ಕಂಥದ್ದು ಬೆಲೆ ಬಂದು ಆರೂವರೆ ಸಾವಿರ ರೂಪಾಯಿ ಮೇಡಮ್.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರೂವರೆ ಸಾವಿರ ರೂಪಾಯಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ.
ಖರ್ಚಾಗಿದೆ ಮೇಡಮ್, ಪ್ಯೂರ್ ಕಂಚಿ.
ವೆಡ್ಡಿಂಗ್ಗೆ ಅಂದ್ಬಿಟ್ಟೆ ಸಪ್ರೇಟ್ ಸೆಕ್ಷನ್ ಮಾಡಿ ಸಪ್ರೇಟಾಗಿ ಒಂದೊಂದು ಸೀರೆನೂ ನೋಡಿ ನೋಡಿ ಪರ್ಚೇಸ್ ಮಾಡಿ ಲೈಕ್ ನಿಮಗೆ ಅಂತ ಅಂದ್ಬಿಟ್ಟು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. One of the super best leading store in Chickpet ಅಂತಲೇ ಹೇಳ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್. ನಿಮ್ಮನೆ ಮದುವೆ ಅಥವಾ ಯಾವುದೇ ರೀತಿಯಾದ ವಿಶೇಷ ದಿನಗಳಿದ್ರು ಡೆಫಿನೆಟ್ ಆಗಿ ಒಂದೇ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಟರ್ನ್ ಕೊಡಿ. ಲೈಕ್ ಯೂಶುವಲಿ ಒಂದ್ಸತಿ ಒಂದು ಒಳ್ಳೆ ಸಿಲ್ಕ್ ಸ್ಯಾರಿ ಹುಡುಕ್ಬೇಕು, ಲೈಕ್ ರೆಗ್ಯುಲರ್ ಆಗಿ ಹೋಗ್ತಾ ಇದ್ರು ಅಂದ್ರೆ ಒಂದ್ಸತಿ ಸುಮ್ಮನೆ ಹಾಗೆ ಬಂದು ವಿಸಿಟ್ ಮಾಡಿ, ನಿಮ್ದು ರಿಗ್ರೆಟೇ ಆಗಲ್ಲ.
ಎಸ್,
ಅಷ್ಟೊಂದು ವೆರೈಟೀಸ್, ಅಷ್ಟೊಂದು ಕಲೆಕ್ಷನ್ಸ್, ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಈ ರೇಷ್ಮೆ ಸೀರೆಗಳೆಲ್ಲ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ designer wear saree with pure Kanchipuram with silk mark
ಹಾಂ ಹಾಂ S, ಈ ಸೀರೆನ ಲೈಕ್ ಇವಾಗ ತಾನೇ ನೀವು ತಗೊಂಡ್ ಲೈಕ್ ಇದು ಮಾಡಿದ್ರಿ.
just arrived pieces ಇದು.
ಎಸ್, ಈ ಸೀರೆ ಲೈಕ್ ಬಂದಿದ ತಕ್ಷಣ ನಾನೇ ನೋಡಿದೆ ಇದನ್ನ ಫಸ್ಟು. ಸೊ ತುಂಬ ಬ್ಯೂಟಿಫುಲ್ ಆಗಿ ಸೀರೆ ಮಾಡಿದ್ದಾರೆ.
ಸಖತ್ತಾಗಿದೆ ಮೇಡಮ್ ಸಾರೀಸ್ ಅಂತೂ ನೋಡ್ಬೇಕಿದೆ.
ಎಸ್,
ಕಲರ್ಸ್ಗಳು ಒಂದಕ್ಕಿಂತ ಒಂದು ಬೊಂಬಾಟ ಇದೆ colours.
ಈ ಸೀರೆ like one of the beautiful collections. ಈ ಸೀರೆ ಬಂದಿದ ತಕ್ಷಣ ನಾನೇ ನೋಡಿದ್ದು. ಸೊ ಇದು ನಿಮಗಿಂತ ಜಾಸ್ತಿ ನನಗೆ ಜಾಸ್ತಿ ಲೈಕ್ ಲವ್ ಇದೆ ಈ ಸೀರೆಗಳ ಮೇಲೆ. ನೀವೇನಾದರೂ ಲೈಕ್ ಕಸ್ಟಮರ್ಸ್ ವೀಡಿಯೋಸ್ ಯಾರಾದರೂ ನೋಡ್ತಾ ಇದ್ರ ಅಂದರೆ ಈ ಸೀರೆನ ಪರ್ಟಿಕ್ಯುಲರಾಗಿ ಕೇಳಿ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. Brand new collections, colours combinations, designs ಎಲ್ಲ ಬಂದ್ಬಿಟ್ಟು ಸಖತ್ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದಾರೆ.
Pure Kanchipuram sarees
with silk mark tag ಸಹ ನಿಮಗೆ ಸಿಗುತ್ತೆ. ಏನು sir price?
with silk mark tag ಕೂಡ ಬಂದ್ಬಿಡ್ತದೆ ಮೇಡಮ್. ಇದು ಬೆಲೆ ಬಂದು ನಿಮಗೆ ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ ಬರುತ್ತೆ.
ಏಳುವರೆನ ಹತ್ತು. ಎಸ್ಪೆಷಲಿ ಆ ಚೆಕ್ಸ್ ಸ್ಯಾರೀಸ್ ಎಲ್ಲ ಸೂಪರ್ ಆಗಿದೆ ಸರ್.
ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ. ಅದು ಏನಕ್ಕೆ ಸ್ವಲ್ಪ ಪ್ರೈಸ್ ಏನಕ್ಕೆ ವೇರಿಯೇಷನ್ ಮಾಡ್ತಾ ಇದೀನಿ ಅಂದ್ರೆ ವೆರೈಟಿಗಳು ನೋಡಿ ಈ ತರ ಚೇಂಜಸ್ ಆಗುತ್ತೆ ನೋಡಿ ಹಿಂಗಿದೆ.
ಹ್ಞೂ ನೋಡಿ, ಚೆಕ್ಸ್ ಚೆಕ್ಡ್ ಸ್ಯಾರೀಸ್ ಎಲ್ಲ ನಿಮಗೆ ಯಾರಿಗಾದ್ರೂ ಇಷ್ಟ ಅಂದರೆ ಖಂಡಿತ ಇಲ್ಲಿ ಬಂದು ಒಂದು ಒಂದು ಒಮ್ಮೆ ಟ್ರೈ ಕೊಡಿ.
ಕಲರ್ಗಳು ಅಬ್ಸರ್ವ್ ಮಾಡಿ,
Beautiful collections, one of the super best varieties ಅಲ್ಲಿ ನಿಮಗೆ ಸಿಗುತ್ತೆ ಚೆಕ್ ಸ್ಯಾರೀಸಲ್ಲಿ. ಅಂಡ್ ಈ ಕ ಈ ಕಲರ್ ಕಾಂಬಿನೇಷನ್ಸ್ ಕೂಡ ನಿಮಗೆ ರೇರಿಯಾಗೇ ಇರುತ್ತೆ. ಸೊ ಯಾವುದೋ ರೆಗ್ಯುಲರ್ ಇಲ್ಲ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು. Complete latest varieties of pure Kanchipuram sarees.
ಸೊ ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ ಈಗಲೇ ಬಂದು ಪರ್ಚೇಸ್. ಸೂಪರ್ ಆಗಿದೆ ಸರ್ ಕೈಯಲ್ಲಿರೋ ಕಲರ್.
ಎಸ್, ಈ ಸಲ ಕೊಡ್ತಾರೆ ಐಟಮ್ pure Kanchipuram saree with attached contrast ಅಂತದ್ದು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹಾಂ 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 ಇವಾಗ ಸ್ವಲ್ಪ ಈ ಥರ ಪೇಸ್ಟಲ್ ಕಲರ್ಸ್ ಟ್ರೆಂಡಲ್ಲಿ ನಡೀತಾ ಇದೆ ಅಲ್ಲ ಸರ್?
ಹೌದು ಮೇಡಮ್, ಬಹಳ ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಹಾಂ ಹಾಂ ಎಂಟರಿಂದ ಹತ್ತು. ಓಕೆ.
ಎಂಟರಿಂದ ಹತ್ತು ಸಾವಿರ ರೂಪಾಯಿ ಸಖತ್ತಾಗಿದೆ. ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ನೋಡ್ಕೊಳ್ಳೋದು ನೀವು, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ,
ಬಹಳ ಬಹಳ ಚೆನ್ನಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಡಿಫ್ರೆಂಟ್ ಆಗಿದೆ ನೋಡಿ, ಎಲ್ಲ ಡಿಫ್ರೆಂಟ್ ಆಗಿದೆ ಸಾರೀಸ್. ಬನ್ನಿ, ಯಾವ್ದು ಬೇಕಾ ಖರೀದಿ ಮಾಡಿ. ಬಹಳ ಬಹಳ ಚೆನ್ನಾಗಿದೆ. ವೆರೈಟೀಸ್ ಅಂತೂ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಬಂದು ನಿಮ್ಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಬರುತ್ತೆ. Pure Kanchipuram saree with silk mark.
Okay.
Colour combination pastel colours, dark colours, light colours, ಎಲ್ಲಾ ಕಲರ್ಸ್ ನಿಮ್ಗೆ ಇದ್ರಲ್ಲಿ ಸಿಕ್ಬಿಡುತ್ತೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಈ ಸೀರೆಗಳನ್ನ ನೀವು ಪರ್ಚೇಸ್ ಮಾಡಬೇಕು ಅಂದರೆ ನೀವು ಕೂಡ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ನ.
ನೋಡಿ. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ಯೂರ್ ಪೋಚಂಪಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥ ಪ್ಯೂರ್ ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ಪೋಚಂಪಲ್ಲಿ my heart ಆ ಥರ ಇದೆ ಸರ್.
ಸಖತ್ತಾಗಿದೆ ಕಲರ್ಸ್ಗಳು ನೋಡಿ,
ಲೈಕ್ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಲ್ಲ ಸರ್ ಪೋಚಂಪಲ್ಲಿ.
ಕಲರ್ ಅಷ್ಟೇ ಚೆನ್ನಾಗಿದೆ. ಹೌದು ಮೇಡಮ್, ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿಗೂ ಬರುತ್ತೆ. ಇದ್ರ ಜೊತೆನೇ ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ.
ಎಸ್,
ನಾನು ಎರಡನ್ನೂ ತೋರಿಸ್ತೀನಿ. ಫಸ್ಟ್ ಕೋಚಂಪಲ್ಲಿ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಪೋಚಂಪಲ್ಲಿ
ಈ ಪೋಚಂಪಲ್ಲಿ ಬಗ್ಗೆ ನಾನು ಹೇಳಬೇಕು ಅಂದರೆ it's like almost ಎಲ್ಲರೂ ಇಷ್ಟಪಡುವಂಥ ಸೀರೆಗಳು.
ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರೀಸ್ ಇದು.
ಅಂಡ್ ಅಟ್ಲೀಸ್ಟ್ ಒಂದು ಸೀರೆ ಆದರೂ ನಮ್ಮ ಬೀರೋನಲ್ಲಿ ಒಂದೇ ಒಂದಾದರೂ ಪೋಚಂಪಲ್ಲಿ ಇರಬೇಕು ಅಂತ ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರೆ.
ಹೌದು ಹೌದು
ಆ್ಯಂಡ್ ಇದರ ಕಲರ್ ಕಾಂಬಿನೇಷನ್ ರೇರು, ಜಾಸ್ತಿ ಎಲ್ಲ ಕಲೆಕ್ಷನ್ಸ್ ಎಲ್ಲೂ ಸಿಗೋದಿಲ್ಲ. ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆಗಲಿ ತುಂಬ ತುಂಬ ತುಂಬಾ ವೆರೈಟೀಸ್ ಕೊಟ್ಟಿದ್ದಾರೆ, ಎಸ್ಪೆಷಲಿ ಇನ್ ಪೋಚಂಪಲ್ಲಿ. ಸೊ ಇದರಲ್ಲೇ ಬಂದ್ಬಿಟ್ಟು ನಮಗೆ ಸಾಫ್ಟಾಗಿ ಮಾಡಿರೋದ್ರಿಂದ ಕ್ವಾಲಿಟಿ ಸೂಪರ್ ಆಗಿದೆ. ಅಫೋರ್ಡಬಲ್ ಪ್ರೈಸಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳಲ್ಲಿ ಪೋಚಂಪಲ್ಲಿ ಮಾಡಿದರೆ ಬ್ಯೂಟಿಫುಲ್ ಆಗಿರುವಂಥ ಈ ಪ್ರಿಂಟೆಡ್ ಸ್ಯಾರೀಸ್ ಅಂದರೆ ಲೈಕ್ ಪ್ರಿಂಟ್ ಪ್ರಿಂಟೆಡ್ ಸಿಲ್ಕ್ ಸ್ಯಾರೀಸ್ ಎಲ್ಲ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಸಖತ್ತಾಗಿದೆ ವೆರೈಟಿ. ಇದೆಲ್ಲ ಒಂದು ಪ್ಯೂರ್ ಪೋಚಂಪಲ್ಲಿ ಸಾರೀಸ್ ಮೇಡಮ್. ಇದೆಲ್ಲ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ. ಇದ್ರ ಜೊತೆನಲ್ಲಿ ಮೇಡಮ್ ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ.
ಎಸ್, ಸಾಫ್ಟ್ ಸಿಲ್ಕ್ ಕೂಡ ಸೂಪರ್ ಆಗಿದೆ ಸರ್ ನಿಮ್ಮ ಹತ್ರ.
ಇದು ಕೂಡ ನಿಮ್ಗೆ ಏಳುವರೆಯಿಂದ ಹನ್ನೊಂದು ಸಾವಿರ.
ಓಕೆ, ಆ್ಯಂಡ್ ಇನ್ನೂ ಒಂದು ಮೇನ್ ವಿಷಯ ಹೇಳ್ಬಿಡ್ತೀನಿ.
ಇದು ಕೂಡ ಅದೇ ಬೆಲೆ ಬರುತ್ತೆ. Seven and half to eleven thousand rupees range ಅಲ್ಲೇ ಬರುತ್ತೆ.
ಲೈಕ್ ಇಲ್ಲೇ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನಮಗೆ
ಇದಕ್ಕೂ ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ ನಿಮ್ಗೆ.
ಹಾಂ ಈ ಸೀರೆಗಳಿಗೆಲ್ಲ ಬಂದ್ಬಿಟ್ಟು ನಿಮಗೆ ಒಳ್ಳೆ ಆರಿ ವರ್ಕ್ ಬ್ಲೌಸ್ ಇದ್ರೇ ಚೆನ್ನಾಗಿರುತ್ತೆ. ಅದು ನಮ್ಮ ಸುಬ್ಬಲಕ್ಷ್ಮಿ ಸ್ಟೋರ್ಸಲ್ಲಿ ಸ್ಟೋರ್ಸಲ್ಲೇ ಬಂದ್ಬಿಟ್ಟು ಸಾನ್ವಿ ಬುಟಿಕಲ್ಲೇ ನೀವು ಮಾಡಿಸ್ಕೊಬೋದು.
ಎಸ್, ಹೌದು,
ಸೂಪರಾಗಿ ಮಾಡಿಕೊಡ್ತಾರೆ. ಟ್ರಸ್ಟ್ ಮೀ, ಲೈಕ್ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. With my own experience I am saying this. ಸಖತ್ ಅಮೇಝಿಂಗ್ ಕಲೆಕ್ಷನ್ಸ್ ಇದೆ ಆ್ಯಂಡ್ ವೆರೈಟೀಸ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಒಂದು ಒಳ್ಳೆ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂದರೂ ಕೂಡ ನೀವು ಇಲ್ಲೇ ಬಂದು ಇವ್ರ ಹತ್ರನೇ ಮಾಡಿಸ್ಕೊಬೋದು. ಸೊ ಯಾರು ಬೇಕಾದ್ರೂ ಬನ್ನಿ, ಇಲ್ಲೇ ಸೀರೆ ತಗೊಳ್ಳಿ, ಇಲ್ಲೇ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳಿ. So one of the best collections ಇದಾಗಿರುತ್ತೆ.
ವೆರೈಟಿ ವೆರೈಟಿ ಇದೆ. Soft silk saree complete latest ಆಗಿದೆ. ಒಂದೊಂದು ಡಿಸೈನ್ ಕೂಡ ಬಹಳ ಬಹಳ ಚೆನ್ನಾಗಿ ಆರ್ಗ್ಯಾನಿಕ್ ಮಾಡಿರೋ ವೆರೈಟೀಸ್ ಇವೆಲ್ಲ ನೋಡಿ, ತುಂಬಾ ವೆರೈಟಿ ಆಗಿದೆ.
ಹ್ಮ್
ಪ್ಯೂರ್ ಕಾಂಚೀಪುರಂನಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಉಳ್ಳ ಸಾಫ್ಟ್ ಸಿಲ್ಕ್ ಸಾರೀಸ್ ಇದೆಲ್ಲ.
ಓಕೆ.
ಈ ಡಿಸೈನ್ಗಳು ಅಬ್ಸರ್ವ್ ಮಾಡಿ ನಿಮಗೆ ಹೇಗಿದೆ, ವಿತ್ ಲೈನ್ಸ್ ಬರುತ್ತೆ, ಬಹಳ ಬಹಳ ಚೆನ್ನಾಗಿದೆ.
ಹ್ಮ್.
ಅದರಲ್ಲಿ ಇದೊಂದು ಪೇಸ್ಟಲ್ ಕಲರ್,
ಹ್ಮ್.
ಇದು ಕೂಡ ಸಖತ್ತಾಗಿ ಬರುತ್ತೆ. ಇದು ಬಂದು navy blue colour, beautiful saree.
Wow!
Soft silk ಅಲ್ಲಿ ವೆರೈಟಿ ಸಖತ್, ಬಾಟಲ್ ಗ್ರೀನ್, ಬ್ಯೂಟಿಫುಲ್ ಸಾರಿ. ಇದೆಲ್ಲ ಬಂದು ಕಂಪ್ಲೀಟ್ ಸಾಫ್ಟ್ ಸಿಲ್ಕ್ ಆಗಿರುತ್ತೆ ನಿಮಗೆ.
ಹ್ಮ್.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತಹ ಬ್ಯೂಟಿಫುಲ್ ಆದಂತಹ pure Kanchipuram with silk mark sarees ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವಿಡಿಯೋಸ್ಗಳೊಂದಿಗೆ ಬರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತಾ, ನೋಡಿ ಹಾಗೆ ಬಂದು ಆಶೀರ್ವಾದನ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.